ಪಾಕ ಮಾಡೋದು ಬೇಡ, 3 ನಿಮಿಷ ಸಾಕು ನೋಡಿ. ವರಮಹಾಲಕ್ಷ್ಮೀ ದೇವಿಗೆ ಪ್ರಸಾದವಾಗಿ ರವೆ ಉಂಡೆ ಮಾಡೋದಾದರೆ ಸಾಫ್ಟಾಗಿರುವ ರುಚಿಕರವಾದ 3 ನಿಮಿಷದಲ್ಲಿ ಮಾಡುವ ರವೆ ಉಂಡೆ. ಬನ್ನಿ, ಇವಾಗ ರವೆ ಉಂಡೆ ಮಾಡಲಿಕ್ಕೆ ನಾನು 2 ಕಪ್ ರವೆ ತಗೊಳ್ತೀನಿ. ಹಾಗೆ 2 ಕಪ್ ರವೆಗೆ 1.5 ಕಪ್ ಸಕ್ಕರೆ, ಹಾಗೆ ಗೋಡಂಬಿ ದ್ರಾಕ್ಷಿ ಮತ್ತು ತುಪ್ಪ, 3 ಪದಾರ್ಥ ಸಾಕಾಗುತ್ತೆ. ಬನ್ನಿ, ಇವಾಗ ಶುರು ಮಾಡೋಣ. ನಾರ್ಮಲ್ ರವೆ ಮತ್ತು ರೋಸ್ಟೆಡ್ ಹುರಿದಿರೋ ರವೆನೇ ಸಿಗುತ್ತೆ. ಹುರಿದಿರೋ ರವೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹುರಿದಿರೋ ರವೆ ತೊಗೊಂಡು ತುಪ್ಪ ಹಾಕದೆ ಈ ರೀತಿ 1 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನಾವು ಈ ರವೆ ಉಂಡೆ ಮಾಡಬೇಕಾದ್ರೆ ರವೆ ಮಾತ್ರ ಚೆನ್ನಾಗಿ ಫ್ರೈ ಆಗಿರಬೇಕು. ನೋಡಿ, ಇವಾಗ ಒಂದು ರೌಂಡ್ ಫ್ರೈ ಆದ ತಕ್ಷಣ ಮತ್ತೆ 1 ಚಮಚದಷ್ಟು ತುಪ್ಪವನ್ನು ಹಾಕಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರವೆ ಮಾತ್ರ ಚೆನ್ನಾಗಿ ಫ್ರೈ ಆಗಿರಬೇಕು. ಈಗ ನೋಡಿ, ಒಂದು ರೌಂಡ್ ಚೆನ್ನಾಗಿ ಫ್ರೈ ಆಗಿದೆ. ಈಗ 1.5 ಕಪ್ಪಷ್ಟು ಸಕ್ಕರೆ ಮತ್ತು ಏಲಕ್ಕಿನ ಹಾಕಿ ಪುಡಿ ಮಾಡಿಕೊಂಡಿದೆ, ಅದನ್ನು ಹಾಕ್ತಾಯಿದ್ದೀನಿ. ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಈ ರೀತಿ ನಾವು ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ಅದು ಅಂಟಾಗ್ತಾ ಹೋಗುತ್ತೆ. ಮತ್ತೆ 1 ನಿಮಿಷಗಳ ಕಾಲ ರವೆ ಮತ್ತು ಸಕ್ಕರೆ ಫ್ರೈ ಮಾಡ್ತಾ ಮಾಡ್ತಾ ಮತ್ತೆ 1 ಚಮಚದಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಈ ರೀತಿ ನಾವು ಫ್ರೈ ಮಾಡ್ಕೊಳ್ಬೇಕು. ಕೈ ಆಡಿಸೋದು ಬಿಡಬಾರ್ದು. ನಾವು ತಳ ಮತ್ತೆ ಹಿಡ್ಕೊಂಡ್ರೆ ರವೆ ಎಲ್ಲ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಇದೇ ರೀತಿಯಾಗಿ ಸ್ವಲ್ಪ ಅಂಟು ಬಂದಂಗೆ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ಅಂಟು ಥರ ಬಂದಿದೆ. ಯಾಕಂದರೆ ಸಕ್ಕರೆನ ಪುಡಿ ಮಾಡಿನೇ ಹಾಕ್ಕೋಬೇಕು. ಈಗ ರವೆ ಮತ್ತು ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗಿದೆ, ಸ್ವಲ್ಪ ಅಂಟು ಬಂದಂಗೆ ಆಗಿದೆ. ಇದನ್ನು ಕೆಳಗಿಳಿಸ್ಬಿಟ್ಟು ಈಗ ಒಂದು 3-4 ಚಮಚದಷ್ಟು ತುಪ್ಪವನ್ನು ಹಾಕಿ ನಾವಿಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಬೇಕಾಗಿರುವ ಡ್ರೈ ಫ್ರೂಟ್ಸನ್ನು ತೊಗೋಬೋದು. ನಾನು ಒಂದೆರಡರಿಂದ 3 ಬಾದಾಮಿನ ಜಜ್ಜಿದ್ದೀನಿ. ಹಾಗೆ ದ್ರಾಕ್ಷಿ, ಕಪ್ಪು ದ್ರಾಕ್ಷಿ ಮತ್ತು ಕೆಂಪು ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ 1 ನಿಮಿಷಗಳ ಕಾಲ ಈ ಥರ ಫ್ರೈ ಮಾಡ್ಕೊಳ್ಬೇಕು. ತುಪ್ಪದಲ್ಲಿ ಚೆನ್ನಾಗಿ ರೋಸ್ಟಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಉಬ್ಬಿ ಬರ್ತಾ ಇದೆ ದ್ರಾಕ್ಷಿ ಎಲ್ಲ. ಈ ರೀತಿಯಾಗಿ ಫ್ರೈ ಆದ ತಕ್ಷಣ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಳ್ಳೋಣ. ಈಗ ರವೆಗೆ ನಾವು ಈ ಒಂದು ಗೋಡಂಬಿ ದ್ರಾಕ್ಷಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಚೆನ್ನಾಗಿ ರವೆ ಜೊತೆಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ನೀವು ಹಾಲು ಇಷ್ಟಪಡೋರು ಹಾಲನ್ನು ಚೆನ್ನಾಗಿ ಕಾಯಿಸಿಟ್ಕೊಳ್ಳಿ. ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಫುಲ್ ಇದ್ದರೆ ಹಾಲು ಇಷ್ಟಪಡೋರು ಹಾಲು ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಸಿ ನೀರನ್ನು ಚೆನ್ನಾಗಿ ಕಾಯಿಸಿ ಪಕ್ಕದಲ್ಲಿ ಎತ್ತಿಟ್ಕೊಳ್ಬೇಕು ನೀವು ಈ ಸಮಯದಲ್ಲಿ. ನೋಡಿ, ಈಗ ಬಿಸಿ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಒಂದು ಅರ್ಧ ಗ್ಲಾಸ್ ಟೀ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಬೇಕಿದ್ದರೆ ಹಾಲು ಕೂಡ ಹಾಕೋಬೋದು, ಯಾವುದೇ ಹಾಕಿದರೂ ಬಿಸಿಯಾಗಿರಬೇಕು.
ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಾಗ ಅಂಟಾಗ್ಬಿಡುತ್ತೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಡ್ಬಿಡಬೇಕು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಕಟ್ಟೋಕ್ಕೆ ರೆಡಿ ಇದೆ. ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ನೀರನ್ನು ಕೈಗೆ ಹಚ್ಕೊಂಡು ಹಚ್ಕೊಂಡು ನಾವು ಉಂಡೆಗಳನ್ನು ಕಟ್ತಾ ಹೋಗಬೇಕು. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೋಡಿಕೊಂಡು ಉಂಡೆಗಳನ್ನ ಕಟ್ಬೋದು. ಪಾಕ ಮಾಡೋದೇ ಬೇಡ. ಪಾಕ ಮಾಡೋದಾದರೆ ಸುಮ್ಮನೆ ಅದು ಕೆಲಸ ಆಗಿಬಿಡುತ್ತೆ. ಸರಿಯಾಗಿ ಪಾಕ ಬಂದಿಲ್ಲ ಅಂದರೆ ರವೆ ಉಂಡೆ ಗಟ್ಟಿ ಆಗಿಬಿಡುತ್ತೆ. ಅದು ಯಾವುದೂ ತಲೆ ಬಿಸಿ ಇಲ್ಲ ನೋಡಿ, 3 ನಿಮಿಷ ಸಾಕು ನಿಮಗೆ. ಇನ್ನು ಪೂಜೆ ಇದೆ, 2 ಅವರ್ ಮುಂಚೆನೇ ಇದನ್ನೇ ಮಾಡಿಟ್ಕೊಳ್ಬೋದು. 3 ನಿಮಿಷ ಸಾಕಾಗುತ್ತೆ ಈ ರವೆ ಉಂಡೆ ಮಾಡೋಕ್ಕೆ. ಈಗ ನಾನು ಉಂಡೆಗಳನ್ನೆಲ್ಲ ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸುಮ್ಮನೆ ಹೊರಗಡೆಯಿಂದ ತಿಂಡಿಗಳನ್ನು ತರೋದು ಬದಲು ಒಂದು 2 ಕಪ್ ರವೆ ಆದರೆ ಸಾಕಾಗುತ್ತೆ. ರುಚಿ ರುಚಿಯಾಗಿ ತುಂಬ ಚೆನ್ನಾಗಿ ಮನೇಲೇ ಮಾಡ್ಕೊಳ್ಬೋದು. ಸ್ವಲ್ಪ ತುಪ್ಪನ ಜಾಸ್ತಿ ಹಾಕಿರೋದ್ರಿಂದ ಒಳ್ಳೆ ಬೇಕ್ರಿ ಸ್ಟೈಲಲ್ಲಿ ರುಚಿ ಇರುತ್ತೆ. ವರಮಹಾಲಕ್ಷ್ಮಿಗೆ ನೀವು ಕೂಡ ರುಚಿ ರುಚಿಯಾಗಿರುವ ಕಡಿಮೆ ಸಮಯದಲ್ಲಿ ಮಾಡುವ ಈ ಉಂಡೆಯನ್ನು ಟ್ರೈ ಮಾಡ್ಬೋದು. ನಾವು ವರಮಹಾಲಕ್ಷ್ಮಿಗೆ 5 ಥರದ ಉಂಡೆಗಳನ್ನು ಶೇರ್ ಮಾಡ್ತೀನಿ. ಈಗ ನೋಡಿ, ಉಂಡೆ ಕೂಡ ಗಟ್ಟಿಯಾಗಿಲ್ಲ, ತುಂಬ ಸಾಫ್ಟಾಗಿ ತುಂಬ ಹಗುರವಾಗಿ ಬರ್ತಾ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಸಿಂಪಲ್ ವಿಧಾನದ ರವೆ ಉಂಡೆ ಮಾಡುವ ವಿಧಾನ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.